Hi friends, welcome back to my channel. ನಾನು ನಿಮ್ಮ ಮೇಘನಾ. ಇವತ್ತಿನ ವಿಡಿಯೋದಲ್ಲಿ ಕೊನೆಯ ಶ್ರಾವಣ ಶನಿವಾರ ನಮ್ಮ ಮನೇಲಿ ಯಾವ ರೀತಿ ಮಾಡೋದು, ಹಾಗೆ ಯಾವ ದೇವಸ್ಥಾನಕ್ಕೆ ಹೋಗಿದ್ವು, ಮತ್ತು ಏನೆಲ್ಲ ಅಡುಗೆ ಮಾಡಿದ್ವು, ಯಾವ ರೀತಿ ಪೂಜೆ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಇದು ಬಂದ್ಬಿಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನ, ದೊಂಬ್ಲೂರಲ್ಲಿ ಇರುವಂತಹ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಸೊ ನಾವು ಹೋಗೋಷ್ಟೊತ್ತಿಗೆ ಮೆರವಣಿಗೆ ನಡೀತಾ ಇತ್ತು ವೆಂಕಟರಮಣ ಸ್ವಾಮಿದು. ವರ್ಷ ವರ್ಷವೂ ಅಷ್ಟೇ ನಾವು ಇದೇ ದೇವಸ್ಥಾನಕ್ಕೆ ಬರೋದು. ಸೊ ಇಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ಯಾವಾಗಲೂ ಅಷ್ಟೇ ವರ್ಷ ವರ್ಷವೂ ಆ ದೇವಸ್ಥಾನದಲ್ಲಿ ಈ ಥರ ಪೂಜೆ ಮಾಡಿ ಪ್ರಸಾದ ವಿನಿಯೋಗ ಇರುತ್ತೆ. ಸೊ ಇವಾಗ ನಾನು ಪೂಜೆಗೆ ಅಡುಗೆಗಳು ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾವುದೇ ಹಬ್ಬ ಬಂದ್ರೂ ಅಷ್ಟೇ ಫ್ರೆಂಡ್ಸ್, ನಾನು ನಮ್ಮ ಮನೇಲಿ ಫಸ್ಟು ಅಗ್ನಿದೇವಗೆ ಪೂಜೆ ಮಾಡೋದು. ಅಂದರೆ ಸ್ಟೌಗೆಲ್ಲ ನೀಟಾಗಿ ತೊಳೆದು ಒರೆಸಿಟ್ಕೊಂಡು ಅರಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕಿ ಹಾಗೆ ಹೂವು ಇಟ್ಬಿಟ್ಟು ಗಂಧದ ಕಡ್ಡಿ ಹಚ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಯಾವುದೇ ಹಬ್ಬ ಬ ಹರಿದಿನ ಬಂದ್ರೂ ನಮ್ಮನೆ ಇದೇ ಥರ ಮಾಡೋದು ನಾವು. ಏನಕ್ಕಪ್ಪ ಅಂದರೆ ಎಲ್ಲ ಚೆನ್ನಾಗಾಗಿ ಬರಲಿ, ಮತ್ತು ಅಗ್ನಿ ದೇಹ ಅಗ್ನಿ ದೇವದಿಂದ ಯಾವುದೇ ನಮಗೆ ಅನಾಹುತ ಆಗದೆ ಇರಲಿ ಅಂತಂದ್ಬಿಟ್ಟು ಈ ರೀತಿ ಪೂಜೆ ಮಾಡೋದು. ಫಸ್ಟ್ ನಾನು ಚಿತ್ರಾನ್ನಕ್ಕೆ ಹಸಿ ಬಟಾಣಿನ ನಾನು ಬೇಯಕ್ಕಿಟ್ಟಿದ್ದೀನಿ. ಈ ಕಡೆ ನಮ್ಮ ಯಜಮಾನರು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ನಾವು ಮಾರ್ಕೆಟ್ಗೆ ಹೋಗಿ ಎಲ್ಲ ನಾವು ಐಟಮ್ಗಳು, ತರಕಾರಿ ಆಗಿರ್ಬೋದು, ಹೂವು ಪ್ರತಿಯೊಂದು ನಾವು ಅಲ್ಲೇ ತರೋದು. ಸೊ ಅದನ್ನು ವೀಡಿಯೋ ಇದೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇದೆಲ್ಲ ಅಲ್ಲೇ ತೊಗೊಬಂದಿದ್ದು. ಆ ಥರ ನಾವು ಒಂದು ಇಪ್ಪತ್ತು ದಿವಸಕ್ಕೆ ಹೋಗಿ ನಾವು ತರಕಾರಿ ಆಗಿರ್ಬೋದು, ಹೂವು ಆಗಿರ್ಬೋದು ಎಲ್ಲ ತಗೊಬಂದ್ಬಿಡ್ತೀವಿ. ಇಪ್ಪತ್ತು ದಿವ್ಸಕ್ಕೆ ಒಂದು ಸತಿ ಹೋಗಿ ತಗೊಬಂದ್ಬಿಡೋದ್ರಿಂದ ನಮಗೆ ಒಂದು ಇಪ್ಪತ್ತೈದು ದಿವಸವರೆಗೂ ಹಾಗೇ ಇರುತ್ತೆ ತರಕಾರಿಗಳು, ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಹಾಗೆ ಇಲ್ಲಿ ಬಂದ್ಬಿಟ್ಟು ನೋಡಿ ಪಾಯಸ ರೆಡಿಯಾಗಿದೆ. ಬರೀ ಹಾಲಲ್ಲಿ ಮಾಡಿರುವಂತಹ ಪಾಯಸ. ಮೇಯ್ನು ಈ ಹಬ್ಬಕ್ಕೆ ಪಾಯಸ, ವಡೆ, ಪೊಂಗಲ್ ಮಾಡೋದು. ಸೊ ಇಲ್ಲಿ ನಾನು ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಪಾಯಸ ಒಂದು ಆಯಿತು, ಹಾಗೆ ಹೆಸ್ರು ಬೇಳೆ ಇಲ್ಲಿ ವಡೆಗೆಲ್ಲ ರುಬ್ಬಿಟ್ಟಿದ್ದೀನಿ. ಈಗಲೇ ಕಲಸಿದ್ರೆ ಈರುಳ್ಳಿ ನೀರು ಬಿಟ್ಕೊಳ್ಳುತ್ತಲ್ವ, ಸೊ ಪೂಜೆ ಮಾಡೋ ಟೈಮಲ್ಲಿ ಇದು ಮಾಡೋಣ ಅಂತಂದ್ಬಿಟ್ಟು ಸುಡೋಣ ಅಂತ ಹಾಗೆ ಇಟ್ಟಿದ್ದೀನಿ. ಇಲ್ಲಿ ಚಿತ್ರಾನ್ನ ಗೊಜ್ಜು ರೆಡಿಯಾಗಿದೆ. ಇಲ್ಲಿ ಅವರೆಕಾಳು ಹುಳಿ ಕೂಡ ರೆಡಿಯಾಗಿದೆ. ಹಾಗೆ ಇಲ್ಲಿ ಬಂದ್ಬಿಟ್ಟು ಬೀನ್ಸ್ ಪಲ್ಯ ಕೂಡ ರೆಡಿಯಾಗಿದೆ. ಬೀನ್ಸ್ ಪಲ್ಯ ಮಾಡಿದ್ದೀನಿ. ಮತ್ತು ಅನ್ನ, ಸಾರು, ಬೀನ್ಸ್ ಪಲ್ಯ, ವಡೆ ಮಾಡಿದೆ, ಪೊಂಗಲ್ಲು, ಹೆಸರುಬೇಳೆ ಇದೆಲ್ಲ ಮಾಡಿದೆ. ಸೊ ಬೇಗ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ. ಆದರೂ ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿದೆ ನಾನು ಅಡುಗೆ ಮಾಡೋ ಮಾಡೋದಕ್ಕೆ. ಪೂಜೆ ಮಾಡೋದಕ್ಕೆ ಏಳು ಗಂಟೆ ಆಗೋಯಿತು.
ಆರು ಗಂಟೆಗೆಲ್ಲ ಮಾಡಿಬಿಡೋಣ ಅಂದ್ಕೊಂಡೆ, ಆಗಲಿಲ್ಲ. ಸೊ ಇಲ್ಲಿ ಬಂದ್ಬಿಟ್ಟು ಇವಾಗ ಬಂದು ಟೈಮು ಆರು ಮುಕ್ಕಾಲಾಗಿದೆ ಫ್ರೆಂಡ್ಸ್. ಅಡುಗೆ ಎಲ್ಲ ಆಯಿತು. ಸೊ ಇವಾಗ ನಾಮ ಇಡ್ತಾ ಇದ್ದಾರೆ. ಆ್ಯಕ್ಚುಲಿ ಗಂಡು ಮಕ್ಳಿಗೆ ಇಡೋದು, ನಮ್ಮನೇಲಿ ಹೆಣ್ಮಕ್ಳು ಇರೋದ್ರಿಂದ ನಮ್ಮ ಯಜಮಾನ್ರು ಹಾಗೆ ಹೆಣ್ಮಕ್ ನನ್ನ ಮಕ್ಕಳಿಗೆ ನಾಮ ಇಡ್ತಾ ಇದ್ದಾರೆ. ಮತ್ತು ಏನು ಪದ್ಧತಿ ಅಂತಂದರೆ, ಶ್ರಾವಣ ಶನಿವಾರದಲ್ಲಿ ನಾವು ಯಾವ ವಾರ ಮಾಡ್ತೀವಿ ಶ್ರಾವಣ ಶನಿವಾರ, ಆ ದಿನ ಒಂದು ಮೂರು ಜನ ಮನೆಗೆ ಹೋಗಿ ಚೆಂಬಿಗೆಲ್ಲ ನಾಮ ಇಟ್ಬಿಟ್ಟು ಒಂದು ಮೂರು ಜನ ಮನೇಲಿ ಅಕ್ಕಿ ತರ್ತೀವಿ. ಆ ಅಕ್ಕಿಯಿಂದನೇ ನಾವು ಪೊಂಗಲ್ ಮಾಡಿ ನೈವೇದ್ಯಕ್ಕೆ ಇಡೋದು. ಎಲ್ಲರ ಮನೇಲೂ ಅದೇ ರೀತಿ ಇರ್ಬೋದು. ಇವಾಗ ಆ ಥರ ಯಾರೂ ಹೋಗೋದಿಲ್ಲ. ಆದರೆ ನನ್ನ ಚಿಕ್ಕ ಮಗಳು ಮಾತ್ರ ನಾನು ವರ್ಷ ವರ್ಷ ಕಳಿಸ್ಕೊಡ್ತೀನಿ, ಒಂದು ಮೂರು ಮನೆಗೆ ತಗೋಬಾ ಅಂತಂತಂದ್ಬಿಟ್ಟು. ಅವಾಗೆಲ್ಲ ಗೊತ್ತಿರ್ಬೋದು, ಶ್ರಾವಣ ಶನಿವಾರಗಳು ಬ ಅಂತಂತಂದರೆ ಸಾಕು ಎಲ್ಲರೂ ಬರೋರು ಮನೆ ಮನೆಗೂ ಗೋವಿಂದ ಗೋವಿಂದ ಅಂದ್ಕೊಂಡು. ಸೊ ಇವಾಗಲೂ ನಾನು ಅದೇ ರೂಢಿನ ಇಟ್ಕೊಂಡಿದ್ದೀನಿ, ಅದನ್ನು ಮಾತ್ರ ಮರೆ ಮರೆಯೋಕ್ಕೆ ಹೋಗಲ್ಲ. ಯಾಕಂದರೆ ಅದನ್ನು ನನ್ನ ನಮ್ಮ ಮಕ್ಕಳಿಗೆಲ್ಲ ಅದು ಮುಂದಿನ ಜನ್ರೇಷನ್ಗೆ ಅದೆಲ್ಲ ಅವರು ಕಲಿಬೇಕಲ್ಲ, ಅದಕ್ಕೋಸ್ಕರ ಪ್ರತಿಯೊಂದು ಹೇಳ್ಕೊಡ್ತೀನಿ ನಾನು. ಸೊ ಅಡುಗೆಗಳೆಲ್ಲ ಆಯಿತು. ಇಲ್ಲಿ ಮೂರೆಲೆನೇ ಯಾವಾಗಲೂ ನಾವು ಇಟ್ಬಿಟ್ಟು ಪೂಜೆ ಮಾಡೋದು. ಸೊ ನಮ್ಮ ಯಜಮಾನ್ರು ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ. ಇಲ್ಲಿ ಮೂರೆಲೆ ಇಟ್ಬಿಟ್ಟು ಸೊ ನಾವು ಏನೇನು ಅಡುಗೆ ಮಾಡಿರ್ತೀವಿ ಎಲ್ಲ ಸ್ವ ಸ್ವಲ್ಪ ದೇವ್ರ ಹತ್ರ ಇಡ್ತೀವಿ. ಈ ಮೂರೆಲೆ ಏನು ಮಾಡ್ತೀವಿ ಅಂತಂದರೆ, ಒಂದು ಸೆಂಟ್ರಲ್ಲಿರೋದು ಬಂದ್ಬಿಟ್ಟು ದೇವ್ರಿಗೆ ಇಡ್ತೀವಿ. ಇನ್ನು ಎರಡು ಬಂದ್ಬಿಟ್ಟು ಉಪವಾಸ ಯಾರು ಇರ್ತಾರೆ ನೋಡಿ, ಅವರು ಸಾಯಂಕಾಲ ಪೂಜೆ ಎಲ್ಲ ಆದಮೇಲೆ ಒಂದೊತ್ತು ಬಿಡೋವಂಥದ್ದು. ಒಂದೊತ್ತು ಬಿಟ್ಟಾದಮೇಲೆ ಒಂದು ಎಲೆನ ತಿನ್ನೋದು, ಇನ್ನೊಂದು ಎಲೆ ಬಂದ್ಬಿಟ್ಟು ಮನೇಲೆಲ್ಲರನ್ನು ಪ್ರಸಾದವಾಗಿ ತಗೊಳ್ಳೋದು. ಆಮೇಲೆ ನೆಕ್ಸ್ಟ್ ಡೇ ಬಂದ್ಬಿಟ್ಟು ದೇವ್ರಿಗಂತ ಇಟ್ಟಿರ್ತೀವಲ್ಲ ಎಲೆನ, ಅದನ್ನು ಹಸುಗೆ ತೊಗೊಂಡೋಗಿ ತಿನ್ನಿಸ್ಬೇಕು. ಆ ಥರ ಮಾಡೋದ್ರಿಂದ ತುಂಬ ಒಳ್ಳೆಯದು, ಮತ್ತು ನಾವು ಪೂಜೆ ಮಾಡಿರೋದು ಸಾರ್ಥಕ ಆಗುತ್ತೆ ಅಂತ. ಅವತ್ತೇ ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ನನ್ನ ಮಗಳು ಅವಲಕ್ಕಿಯಿಂದ ಪ್ರಸಾದ ಮಾಡಿ ಇಟ್ಟಿದ್ದಾಳೆ. ಹಾಗೆ ಫೋಟೋ ಕೂಡ ಕೃಷ್ಣಂದು ಪಕ್ಕದಲ್ಲೇ ಇಟ್ಟುಬಿಟ್ಟು ಪೂಜೆ ಮಾಡಿರೋದು. ವೆಂಕಟರಮಣ ಸ್ವಾಮಿ ನಮ್ಮ ಮನೆ ದೇವರು ಪಕ್ಕದಲ್ಲಿ ಕೃಷ್ಣನ ಫೋಟೋ ಇಟ್ಬಿಟ್ಟು ನೈವೇದ್ಯ ಕೃಷ್ಣನಿಗೂ ಅವಲಕ್ಕಿಯಿಂದ ಮಾಡಿ ಇಟ್ಟಿದ್ದೀವಿ. ಹಾಗೆ ಇಲ್ಲಿ ನಾವು ನೈವೇದ್ಯಕ್ಕೆ ಏನೆಲ್ಲ ಮಾಡಿದ್ದೀವಿ ಅದನ್ನೆಲ್ಲ ಒಂದೊಂದು ಸ್ಪೂನು ಬಾಳೆ ಎಲೆಯಲ್ಲಿ ನಮ್ಮ ಯಜಮಾನ್ರು ಬಡಿಸ್ತಾ ಇದ್ದಾರೆ. ಸೊ ಇಷ್ಟು ಐಟಮು ನಾನು ಮಾಡಿದೆ. ಸೊ ಎಲ್ಲ ಒಬ್ಬಳೇ ಮಾಡೋಷ್ಟೊತ್ತಿಗೆ ಲೇಟ್ ಆಯಿತು. ಆಮೇಲೆ ನಮ್ಮ ಯಜಮಾನ್ರು ಒಂದು ನಾಲ್ಕೂವರೆಗೆ ಆ ಥರ ಬಂದುಬಿಟ್ಟು ಅವರು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು. ಹಾಗಾಗಿ ಬೇಗ ಆಯಿತು ಅಡುಗೆ ಎಲ್ಲ. ನೋಡಿ, ಇದು ಪೊಂಗಲ್ಲು. ಸುಮಾರು ಒಂದು ಆರು ಏಳು ವೆರೈಟೀಸ್ ಮಾಡಿದ್ದೆ ನಾನು. ಇದೇ ಮಾಡೋದು ಶ್ರಾವಣ ಶನಿವಾರಕ್ಕೆಲ್ಲ. ಇವಾಗ ಎಲ್ಲ ಎಡೆಗೆ ಇಟ್ಟಿದ್ದಾಯಿತು. ಸೊ ಇವಾಗ ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ಮಗಳು ಅವಳೇ ಉಪವಾಸ ಇದ್ದಿದ್ದು. ವರ್ಷ ವರ್ಷ ನಾನು ಇರ್ತಾಯಿದ್ದೆ, ಆದರೆ ಇವಾಗ ಇರೋಕ್ಕಾಗೋದಿಲ್ಲ, ತುಂಬ ಸುಸ್ತಾಗೋಗ್ಬಿಡುತ್ತೆ. ಆದ್ದರಿಂದ ನಮ್ಮ ಯಜಮಾನ್ರಿಗೂ ಇರೋಕ್ಕಾಗೋದಿಲ್ಲ. ಹಾಗೆ ದೊಡ್ಡ ಮಗಳು ಅವಳೇ ಉಪವಾಸ ಇದ್ಲು. ಸೊ ಅವಳು ಅವಳು ಉಪವಾಸ ಇರೋದ್ರಿಂದ ಅವಳ ಕೈಯಲ್ಲೇ ದೀಪ ಹಚ್ಚಿಸ್ತಾ ಇದ್ದೀವಿ ನಾವು. ಈಗ ಮನೆ ದೇವರು ಮನೆ ದೇವ್ರ ಹತ್ರ ದೀಪ ಹಚ್ಚಿಸ್ತಾ ಇದ್ದೀವಿ. ಹಾಗೆ ಪೂಜಾ ರೂಮಲ್ಲೂ ದೇವ್ರ ದೀಪ ಹಚ್ಚಿದ್ದಾಯಿತು. ಈಗ ಪೂಜೆ ಮಾಡೋಣ ಅಂತಂದ್ಬಿಟ್ಟು. ಸೊ ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಬಾಗ್ಲ ಹತ್ರ ದೀಪ ಹಚ್ಚುತ್ತಾ ಇರೋದು. ಶುಕ್ರವಾರನೇ ನಾನು ಎಲ್ಲ ಬಾಗಿಲೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ರಂಗೋಲಿ ಆಗಿಟ್ಟಿದ್ದೆ. ಸೊ ಚೆನ್ನಾಗೇ ಇತ್ತು, ಅದಕ್ಕೆ ಬಾಗಿಲು ತೊಳೆಯೋಕ್ಕೆ ಹೋಗಲಿಲ್ಲ, ಹಂಗೆ ಪೂಜೆ ಮಾಡಿದ್ದು. ಇವಾಗ ನನ್ನ ಮಗಳ ಕೈಯಲ್ಲೇ ದೀಪ ಪೂಜೆ ಮಾಡಿಸ್ತಾ ಇದ್ದೀವಿ. ನಮ್ಮ ಮನೇಲಿ ನಾವು ಇದೇ ರೀತಿ ಮಾಡಿದ್ರು ಶ್ರಾವಣ ಶನಿವಾರ. ಈ ವಾರ ಬಂದ್ಬಿಟ್ಟು ಕೊನೆ ಶ್ರಾವಣ ಶನಿವಾರ, ಅಂದರೆ ಐದನೇ ವಾರಕ್ಕೆ ಅಮಾಸೆ ಬಿತ್ತು. ಸೊ ಅಮಾಸೆ ದಿವಸ ಮಾಡಬಾರ್ದು, ಮಾಡಿದ್ರೂ ಲೆಕ್ಕಕ್ಕೆ ಬರಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾವು ನಾಲ್ಕನೇ ಶ್ರಾವಣ ಶನಿವಾರಕ್ಕೆ ಮಾಡಿದ್ದು. ಯಾವಾಗಾಗುತ್ತೋ ಆವಾಗಲೇ ಮಾಡ್ತೀವಿ ನಾವು, ಇದೇ ನಾಲ್ಕನೇ ಶ್ರಾವಣ ಶನಿವಾರಕ್ಕೆ ಅಂತ ಏನಿಲ್ಲ. ವರ್ಷ ವರ್ಷ ನಮ್ಗೆ ಯಾವಾಗ ಇದು ಅನುಕೂಲ ಆಗುತ್ತೋ ಆ ಶ್ರಾವಣ ಶನಿವಾರ ನಾವು ಮಾಡೋದು. ಸೊ ಈಗ ನನ್ನ ಮಗಳು ಮಾಡಿದ್ದಾಯಿತು. ಈಗ ನಾನು ನಮ್ಮ ಯಜಮಾನರು ಪೂಜೆ ಮಾಡ್ತಾಯಿದ್ದೀವಿ. ಪೂಜೆ ಮಾಡೋಷ್ಟೊತ್ತಿಗೆ ಏಳು ಕಾಲಾಗೋಯ್ತು. ಆ್ಯಕ್ಚುಲಿ ಆರು ಗಂಟೆಗೆ ಪೂಜೆ ಮಾಡಬೇಕಾಗಿತ್ತು, ಸ್ವಲ್ಪ ಲೇಟಾಗೋಯ್ತು. ಈಗ ಪೂಜೆ ಎಲ್ಲ ಆದಮೇಲೆ ಕಾಯಿ ಹೊಡಿತಾ ಇದ್ದಾರೆ. ವೆಂಕಟರಮಣ ಸ್ವಾಮಿ ಇರೋರು ಆಲ್ಮೋಸ್ಟು ಎಲ್ಲರೂ. ಕೆಲವರು ಬೆಳಗ್ಗೆ ಹೊತ್ತು ಮಾಡ್ತಾರೆ ಫ್ರೆಂಡ್ಸ್, ಕೆಲವರು ಸಾಯಂಕಾಲ ಹೊತ್ತು ಮಾಡ್ತಾರೆ. ನಮ್ಮ ಮನೇಲಿ ಬಂದ್ಬಿಟ್ಟು ನಾವು ಯಾವಾಗ್ಲೂ ಸಾಯಂಕಾಲನೇ ಮಾಡೋದು. ಇದು ಬಂದ್ಬಿಟ್ಟು ರುದ್ರಾಕ್ಷಿ ಇತ್ತು. ರುದ್ರಾಕ್ಷಿ ಹವಳ ಎಲ್ಲ ಇಟ್ಬಿಟ್ಟು ನಾವು ಅದನ್ನು ಸರ ಟೈಪಲ್ಲಿ, ಅಂದರೆ ಬೆಳ್ಳಿಯಲ್ಲಿ ಮಾಡಿರುವಂತಹ ಆ ಸರ, ಈಶ್ವರನ ಮೇಲೆ ಇರುವಂತಹ ರುದ್ರಾಕ್ಷಿಯ ಆಚೆಯನ್ನು ಹಾಕಿದ್ದು. ಈಗ ಮಹಾಮಂಗಳಾರತಿ ಆಗ್ತಾಯಿದೆ. ಸೊ ಕರ್ಪೂರ ಆರೋಗುತ್ತೆ ಅಂತಂದ್ಬಿಟ್ಟು ನಾನು ಒಂದಾದಮೇಲೆ ಒಂದು ಹಾಕ್ತಾಯಿದ್ದೀನಿ. ಇದು ಮಾರ್ಕೆಟಿಂದ ತಂದಿದ್ದು ಕರ್ಪೂರ, ತುಂಬಾ ಪ್ಯೂರ್ ಅನಿಸುತ್ತೆ. ಹಾಕಿದ ತಕ್ಷಣ ತುಂಬ ಹೊಗೆ, ಅದೇ ನಾವು ಇಲ್ಲಿ ತೊಗೊಂಡ್ರೆ ಅಷ್ಟು ಹೊಗೆ ಬರೋದಿಲ್ಲ. ಇದು ಬಂದ್ಬಿಟ್ಟು ಮುಡುಪು ಕಟ್ತಾ ಇರೋದು ಮನೆ ದೇವ್ರಿಗೆ. ಅಂದರೆ ಅವತ್ತಿನ ದಿವಸ ಶ್ರಾವಣ ಶನಿವಾರ ಮಾಡೋ ದಿವಸ ನಮ್ಮ ಮನೆ ದೇವ್ರಿಗೆ ನಾವು ಏನು ಅಂದ್ಕೊಂಡಿರ್ತೀವೋ ಅದನ್ನು ನಾವು ಮುಡುಪು ಕಟ್ಟಬೇಕು. ಸೊ ಅದಕ್ಕೆ ಮುಡುಪು ಕಟ್ಟಿಸ್ತಾ ಇದ್ದೀನಿ ನಮ್ಮ ಯಜಮಾನ್ರ ಹತ್ರ. ಇವಾಗ ತೀರ್ಥ ತೊಗೋತಾ ಇದ್ದೀವಿ. ಈ ತೀರ್ಥ ಕೊಟ್ಟಿದ ತಕ್ಷಣ ತೊಗೋಬಾರ್ದು, ಏಕಂತಂದರೆ ಎಲ್ಲ ಮನೆಯವರೆಲ್ಲರೂ ಸೇರಿಕೊಂಡು ಇದನ್ನು ತೀರ್ಥ ಹಾಗೆ ಇಟ್ಕೊಂಡು ಮೂರು ಸರಿ ಗೋವಿಂದ ಗೋವಿಂದ ಅಂತಂದಮೇಲೆ ತೀರ್ಥ ಕುಡಿಬೇಕು. ಇದರಲ್ಲಿ ತುಳಸಿ ಎಲೆ ಕೂಡ ಹಾಕಿರ್ತಾರೆ. ತುಳಸಿ ಎಲ್ಲ ಎಷ್ಟು ಶ್ರೇಷ್ಠ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಸರಿ, ನಮ್ಮನೆ ಪಕ್ಕದಲ್ಲಿ ಈ ಹುಡುಗನೂ ಬಂದಿದ್ದ. ಸೊ ಮಕ್ಕಳಲ್ವಾ, ಅದಕ್ಕೆ ನಾನು ಕರೆದಿದ್ದೆ, ಬಂದಿದ್ದರು. ಎಲ್ಲರೂ ಇವಾಗ ತೀರ್ಥ ಸ್ವೀಕರಿಸ್ತಾ ಇದ್ದೀವಿ.
ನೋಡಿ, ಈ ಥರ ಮೂರು ಸರಿ ಗೋವಿಂದ ಗೋವಿಂದ ಅಂತಂದಮೇಲೆ ಆಮೇಲೆ ತೀರ್ಥ ಎಲ್ಲ ಕುಡಿಬೇಕು. ಇವಾಗ ತೀರ್ಥ ಎಲ್ಲ ಕುಡ್ದಿದ್ದಾಗಿದೆ. ಕುಡಿದ್ಮೇಲೆ ಸ್ವಲ್ಪ ಆಚೆ ಬಂದುಬಿಡ್ತೀವಿ, ಯಾಕಂದರೆ ನೈವೇದ್ಯನ ಇಟ್ಟುಬಿಟ್ಟು ಆಚೆ ಬರ್ತೀವಿ ಒಂದು ಐದು ನಿಮಿಷ. ಆಮೇಲೆ ಮತ್ತೆ ಬಾಗಿಲು ತಟ್ಬಿಟ್ಟು ಒಳಗಡೆ ಬರ್ತೀವಿ. ನಾವು ನೈವೇದ್ಯ ಮಾಡಿರೋದನ್ನು ದೇವರು ಸ್ವೀಕರಿಸ್ತಾರೆ, ನಾವು ಬರ್ತಾಯಿದ್ದೀವಿ ಅಂತ ಸೂಚನೆ ಕೊಡೋದಕ್ಕೆ ಬಾಗಿಲು ತಟ್ಟಿ ಬರೋದು. ಸೊ ಇವಾಗ ನೈವೇದ್ಯ ಎಲ್ಲ ದೇವ್ರಿಗೆ ಮಾಡಿದ್ದಾಯಿತು. ಇವಾಗ ಯಾರು ಉಪವಾಸ ಇರ್ತಾರೋ ನೋಡಿ, ಅವರು ಒಂದೆಲೆ ತಿನ್ನಬೇಕು. ಸೊ ನನ್ನ ಮಗಳೇ ಉಪವಾಸ ಇರೋದ್ರಿಂದ ಅವಳಿಗೆ ಒಂದೆಲೆ ಕೊಟ್ಬಿಟ್ಟಿದ್ದೀವಿ, ಉಪವಾಸ ಬಿಡಮ್ಮ ಊಟ ಮಾಡು ಅಂತ ಅಂದ್ಬಿಟ್ಟು. ಸೊ ಏಳುವರೆ ಆಗೋಯ್ತು ಎಲ್ಲ ಮಾಡೋಷ್ಟೊತ್ತಿಗೆ. ಅವಳು ಕೂತ್ಕೊಂಡು ಊಟ ಮಾಡ್ತಾಯಿದ್ದಾಳೆ. ಸೊ ಅವಳಿಗೆ ನನಗೆ ಏನೇನು ಬೇಕು ಎಲ್ಲ ಬಡಿಸ್ತಾ ಇದ್ದೀನಿ. ಮತ್ತು ಅವಳ ಹತ್ರ ದೇವ್ರದಲ್ವ, ಅದಕ್ಕೆ ಸೊ ಸ್ವಲ್ಪ ಎಲ್ಲರನ್ನು ಪ್ರಸಾದ ಇಸ್ಕೊತಾ ಇದ್ದೀವಿ ಒಂದೆಲೆಯಲ್ಲಿ. ಈಸ್ಕೊಂಡು ಅಷ್ಟೇ, ಆವಾಗಲೂ ಅಷ್ಟೇ ಗೋವಿಂದ ಗೋವಿಂದ ಅಂತ ಮೂರು ಸತಿ ಹೇಳ್ಕೊಂಡು ನಾವು ತಿನ್ನಬೇಕು. ಸೊ ಪಕ್ಕದ ಮನೆಯಲ್ಲಿ ಹುಡುಗರು ಬಂದಿದ್ದರು. ಸೊ ಫಸ್ಟು ಮಕ್ಕಳು ಅಂದರೆ ದೇವ್ರ ಸಮಾನ ಅಲ್ವಾ, ಸೊ ಅವ್ರಿಗೆ ಫಸ್ಟು ನಾವು ಊಟ ಬಡಿಸಿದ್ದು. ಅವ್ರು ತಿಂದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಫ್ರೆಂಡ್ಸು ಹಾಗೆ ನಮ್ಮ ನಾದಿನೀರು ಎಲ್ಲರೂ ಬಂದಿದ್ದರು. ಇವ್ರು ಮಾತ್ರ ವರ್ಷ ವರ್ಷ ಮಿಸ್ ಮಾಡೋದಿಲ್ಲ, ಎಲ್ಲರೂ ಬರ್ತಾರೆ. ಇವರು ಕೊನೆಯ ನಮ್ಮ ಮೈದ, ಆಮೇಲೆ ಇವಳು ಬಂದ್ಬಿಟ್ಟು ನಮ್ಮ ನಾದಿನಿ. ಮತ್ತು ಮಗು ನೋಡ್ತಾ ಇರ್ಬೋದು, ಎಷ್ಟು ಕ್ಯೂಟಾಗಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೇಲಿ ಶ್ರಾವಣ ಶನಿವಾರ ಹೇಗೆ ಮಾಡೋದು ಅಂತಂದ್ಬಿಟ್ಟು.
ಇವಾಗ ಒಂಬತ್ತು ತಿಂಗಳು.
ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ ಮುಂದಿನ.